ತಕೊಳ್ರವ, ತಗೊಳ್ಳಿ ಏನದೇ ತಕೊ ಮಗ ನೀನು.
ಅಯ್ಯೋ, ಯಾವ ಊಟನೂ ಬೇಡ, ಏನು ಬೇಡ, ನಡ್ರತೆ ಹೋಗದ ಊರಿಗೆ.
ಊಟ ಮಾಡಿ, ಎಷ್ಟೊತ್ತಾಗಿದ್ದದ ಏನಾರು ತಕೊಂಡು ಆರ್ಡ್ರ್ ಮಾಡ್ಕೊಳ್ಳಿ, ಅದು ಏನು ಬೇಕು?
ಏನು ಬೇಡ, ಟೀ ಕುಡ್ದು ಬರ ಸಾಕು, ನಡೀರಿ ಹೋಗದ.
ಅದಕ್ಕೆ ಮಗ, ಅದಕ್ಕೆ ಹಿಂಗೆ ಆಡ್ತಿದಿ? ಸುಮ್ ಕೂತ್ಕೋ. ಹೊಟ್ಟೆಗೆ ಏನಾರು ತಿನ್ಲಿ ಮಗಿನೂ ಅವಳುವೆ.
ಏನು ಬೇಡ ಅನ್ಸ್ಬಿಟ್ಟದ ನನಗಂತುವೆ. ತೂ, ಯಾಕಾರು ಬೇಕು ಈ ಜನ್ಮ ಅನ್ಸ್ಬಿಟ್ಟದೆ ಕಣವ ನನಗಂತುವೆ.
ಅಲ್ಲಕಲ್ಲ, ನೀನು ಗಂಡ್ಸಲ್ವ? ನೀನು ಗಂಡ್ಸಲ್ವಲ್ಲ ನೀನು? ಯಾಕೆ ನಾನು ಇರ್ತಿ ಬೋದಿ ಅಂತ ಕೇಳೋಷ್ಟು ದಾಕ್ಸತ್ತಿಲ್ವ ನಿನಗೆ? ಕೇಳುವೆ ನಿಮ್ಮ ಅವನ್ನ.
ಇವ್ನು ಕೇಳ್ಬಿಟ್ಟನ, ಕೇಳ್ಬಿಟ್ಟನವ. ಕೇಳಿದ್ರೆ ಇವನಿಗೆ ಬುಟ್ಟಾಡ, ಆಮೇಲೆ ಬರ್ಲ ತಕ ಹೊಡಿತಾಳಲ್ಲ, ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡ್ಸ್ಕೊಂಡಲ್ಲ, ಹಂಗೆ ಹೊಡಿತಾಳೆ ಅಂತ ಭಯ. ಅಲ್ಲ ಕಣ್ರತೆ, ಹೇಳ್ತೀರಲ್ಲ, ಯಾವ ದಿಮಾಕು ಗೊತ್ತತೆ? ವಯಸ್ಸಾದ್ಮೇಲೆ ಒಂದು ಮೂಲೆಯಲ್ಲಿ ಬಿದ್ದಿರ್ಬೇಕು ತಾನೆ. ಅದು ಬಿಟ್ಬಿಟ್ಟು ಉಪ್ರಿಗೆ ಮೇಲೆ ಕುತ್ಕೊಳಕ್ಕೆ ಬರ್ತಾಳಲ್ಲ, ನಂಗೆ ಕೋಪ ತಕ್ಕಿಲ್ವ? ಅದು ನಾನು ಏನು ಒಂದಿನ ಕಣತೆ, ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊಳ್ಳಿ. ಕಸ ತೊಡಿಬೇಕು ಕಾಲೆತ್ತಿ ಅಂದಿದ್ದಕ್ಕೆ ಜಗಳಕ್ಕೆ ಬಿದ್ಬಿಟ್ಲಲ್ಲ ಇವಳು. ಹಿಂಗೆ ಬುದ್ಧಿ ಕಲಿದಿವಳು.
ಅಯ್ಯೋ ಅತ್ಕಂಡೆ ಕಣವ, ನೀವೆಲ್ಲವ ಇರು ಇರು ಅಂತ ಹಿಂಸೆ ಮಾಡ್ತಿದ್ರಿ. ನಾನು ಇದ್ನ ನಾನು ನನಗೆ ಗೊತ್ತು, ಒಬ್ರು ಅಂಗ್ರಣಲ್ಲಿ ಇದ್ರೆ ನಾಳೆ ದಿವ್ಸಕ್ಕೆ ಒಂದು ಮಾತಂದ್ರು ಅನ್ಸ್ಕೋಬೇಕಾಯ್ತದೆ, ಅವ್ರು ಆಡಿದ್ರು ಆಡ್ಸ್ಕೋಬೇಕಾಯ್ತದೆ ಅಂದ್ಬಿಟ್ಟೆ ನಾನು. ನೀವು ಅಷ್ಟು ಹಿಂಸೆ ಮಾಡಿದ್ರು ನಾನು ಇರ್ದಾನೆ ನಾನು ಸ್ವಾಭಿಮಾನದಿಂದ ಬದುಕ್ತಿದ್ದು ಗೊತ್ತಾ? ನಿಮ್ಮ ಅವ್ವನ ಮನೇಲಿ ಇದ್ರು ಮಗ ನಾನು ಹಿಂಗಂತವಳ ಅಂತ ಬೇಜಾರು ಮಾಡ್ಕೋಬೇಡ. ನಾನು ನಿಮ್ಮ ಅವ್ವ ಎಷ್ಟು ತತ್ತಿದ್ದೋ ಅಷ್ಟೇ ನಾನು ತರೋನು ಸಾಮಾನ. ಒಂದು ಕೈ ಮೇಲೆ ಹೊರ್ತು ನಾನು ಕೆಳಗಲ್ಲ. ಇವತ್ತಿಗೂ ನಾನು ಕುತ್ಕೊಂಡು ತಿಂದನ? ಅಲ್ಲಿ ಕೆಲಸ ಮಾಡಬೇಕು, ಅದ್ಯಾಕೆ ನಾವು ಕುತ್ಕೊಂಡು ತಿನ್ಬೇಕು ಅಂದ್ಬಿಟ್ಟು ನಾನು ಕುತ್ಕೊಂಡು ತಿಂತಿದ್ದಿಲ್ಲ. ಹಂಗೆ ಒಬ್ರು ಅಗ್ರಣಲ್ಲಿದ್ರೆ ಹಂಗೆ ಮತ್ತೆ ಯಾವತ್ತಿದ್ರು.
ಆದರೂ ಅತ್ತೆ, ನಿಜವಾಗ್ಲೂ ಹೇಳ್ತೀನಿ, ಈ ಥರ ದುರಹಂಕಾರ ಕಲ್ತವಳೆ ಅಂತವ ನನ್ನ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. ಏ, ನೀವೇನಾರು ಅನ್ಕೊಳ್ಳಿ, ಸೋಭಾಗ್ಯನ ಮನೆಗೆ ಹೋದಾಗ್ಲೇ ಕಣತೆ ಅವಳು ಬದ್ಲಾಗಿ ಬಂದಿದ್ದು.
ಅಯ್ಯೋ, ನನ್ನ ಮಗಳು ಹೇಳ್ಕೊಟ್ಟಾಳವ ಅವಳು. ನನ್ನ ಬೀಗ್ತಿ ಅವಳಲ್ಲ ಬುಂಡಮ್ಮ, ಅವಳು ಹೇಳ್ಕೊಡೋದು ಚಾಡಿಯ. ಹಂಗೆ ಮಾಡಿ ಹಿಂಗೆ ಮಾಡಿ ಅನ್ಕೊಂಡು ನಾನು ಮುಂದ್ಗಡೆಯ ಹೇಳ್ತಿದ್ಲು. ಹ್ಞೂ, ಹೆದರ್ಕೋಬೇಡಿ ನೀವು, ಅದಕ್ಕೆ ಹೆದರ್ಕೊಂಡಿರಿ? ನಿಮ್ಮ ಮನೆ ಅಲ್ವಾ, ನೀವು ಸಂಪಾದನೆ ಮಾಡಿರೋದಲ್ವಾ, ಅವ್ರಿಗೆ ಯಾಕೆ ಹೆದರ್ಕೊಂಡಿರಿ ಅಂತ ನನ್ನ ಮುಂದ್ಗಡೆ ಹಂಗೆ ಅಂತಿದ್ದು ಕಣವ. ಅಯ್ಯೋ, ನಾನೇ ಹಾಕ್ಬೇಕು ಅಂತ ನಾನು ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿಗೆ ಅಂಟಿಸೋ ಬುದ್ಧಿ ಇಲ್ವಲ್ಲ ನನಗೆ, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ ನಾನು. ಅದೇ ಹಾಕ್ಬೇಕು ಒಂದು ಅಂದ್ಬಿಟ್ಟು ಎರಡು ಆಗೋದು ನಮಗೆ ಯಾಕೆ? ಹಿಂಗೆ ಅಂದ್ಲು ಬಿಟ್ಲು ಅಂತ ನಾಳೆ ದಿವ್ಸಕ್ಕೆ ಅನ್ಸ್ಕೋಬೇಕಲ್ಲ ನಾವು ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ನಾನು ಸುಮ್ಮ ಬಂದೆ ಕಣವ. ನನ್ನ ಮುಂದ್ಗಡೆ ಮಾತಾಡ್ತಿದ್ರು ಇಬ್ರು. ಇವಳು ಬಾಯಿ ಬಂದಂಗೆ ಇಟ್ಟಿ ಕಕ್ಕಿಲ್ಲ, ತಂಗ್ಳಿನ ಇಕ್ಕತ್ತಾಳೆ ಇಕ್ತಾಳೆ ಯಾವಾಗಲೂ. ಅವಳು ಬಿಸಿ ತಿಂತಾಳೆ, ಅವಳಿಗೆ ಬೇಕಾದಂಗೆ ಬಾತು ಚಿತ್ರಾನ್ನ ಉಪ್ಪಿಟ್ಟು ಕೇಸರಿ ಬಾತು ಅಂತ ಬೇಕಾದಂಗೆ ಮಾಡ್ಕೊಂಡು ತಿಂತಾಳೆ. ನನಗೆ ಮಾತ್ರ ತಂಗ್ಳಿಟ್ಟು ತಂಗ್ಳನ್ನ ಹಂಗೆ ಹಿಂಗೆ ಅನ್ಕೊಂಡು ಹೊಸಿ ಹೇಳ್ತಿದ್ದಿಲ್ಲ. ಅದಕ್ಕೆ ಅವರು ಹಂಗಂತಿದ್ರು. ಸೊ ಇವಳು ಸೌಭಾಗ್ಯರ ಅತ್ತೆ ಹಂಗ ಹಿಂಗ ಹಂಗ ಬುದ್ಧಿ ಕಲಿಯೋದು, ನೀವ್ಯಾಕೆ ಹೆದರ್ಕೊಂಡಿರಿ ಅಂದ್ಬಿಟ್ಟೆಲ್ಲ ಹೇಳ್ಕೊಡ್ತಿದ್ಲು ಕಣವ. ನಾನು ಮುಂದ್ಗಡ್ಲೆ ಹೇಳ್ಕೊಡ್ತಿದ್ಲು. ನಾನು ಏನು ಅನ್ನಂಗಿದ್ದದ್ದು, ಹ್ಞೂ ಅಂದ್ರೆ ಹ್ಞೂ ಅನ್ಕೋಬೇಕು ತಾನೆ. ನಾನು ಹ್ಞೂ ಅನ್ಕೋತಿದ್ದೆ ಅಷ್ಟೇ. ನಾನು ಏನು ಹೆಚ್ಚಿಗೆ ಮಾತಾಡ್ನಿಲ್ಲ ನಾನು. ಅಲ್ಲ, ಇವ ಅಮ್ಮನಿಗೇನು ಗೊತ್ತಾಯ್ಕಿಲ್ವಾ? ನಮ್ಮ ಮನೆಗೆ ಗುಟ್ಟ ತಗೊಂಡೋಗಿ ಇನ್ನೊಬ್ರಿಗೆ ಹೇಳಿದ್ರೆ ಅವ್ರ ಅಗ್ರ ನೋಡ್ಕೊತಾರೆ, ಅಡಿಯಾಳ್ ಮಾಡ್ಕೊತಾರೆ ಅನ್ನೋದು ಜ್ಞಾನ ಬೇಡವಾ ಇವ ಅಮ್ಮನಿಗೆ?
ಆಯ್ತು, ಅದೇನು ಬುದ್ಧಿ ಕಲ್ತಿದ್ದಾಳ ಕಣೆ.
ಅಲ್ಲೂ ಹಂಗೆ ಕಣತೆ, ಅಲ್ಲೂ ಹಂಗೆ. ಎಲ್ಲರ ಕುಟ್ಲುವೆ ನಾನು ಸೊಸೆ ಮಾಡಕ್ಕಿಲ್ಲ ಮುಟ್ಟಕ್ಕಿಲ್ಲ, ಎಲ್ಲ ನಾವಳೆ ತಿಂತಾಳೆ ಉಣ್ತಾಳೆ ಅಂತಿದ್ಲಲ್ಲ ಇವಳು. ಎದೆ ಮೇಕೆ ನಾನು ಏನು ಬೇಯಿಸಾಕ್ತಿತ್ತಿಲ್ವ, ಏನು ತಿಂದಿಲ್ವ ಅವಳು, ಏನು ತಿಂದಿಲ್ವತ್ತೆ ನಾನು ಯಾಕಡುವ ಲೋಪರ್ ಗೂಡ್ಸಟ್ಟಿ ಎಲ್ಲಾರು ಕೊಟ್ಟು ಎಲ್ಲಾರು ಕೊಟ್ಟು ಹೇಳ್ಕೊ ಬಂದವಳು, ಒಬ್ಬರು ಬಿಟ್ಟಿಲ್ಲ ಕಣತ್ತೆ. ನನಗೆ ನಾಚಿಕೆ ಆಯ್ತದ, ನನಗೆ ಓಸಿ ಬೇಜಾರಾಯ್ತಿತ್ತಿಲ್ಲ. ಯಾಕವ ನಿಮ್ಮ ಅತ್ತೆ ಆಗಲೆಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡೋಳೆ, ಇಕ್ಕಕ್ಕೇನು ನಿನಗೆ ಹಂಗೆ ಹಿಂಗೆ ಅಂತವ ಅವರು ಚುಚ್ಚಿ ಚುಚ್ಚಿ ಮಾತಾಡೋರು. ಅವೆಲ್ಲನೂ ಮಾತು ಅನ್ಸ್ಕೊಂಡು ನಾನು ನನಗೆ ಎಷ್ಟು ಬೇಜಾರಾಕಿಲ್ವತ್ತೆ ಹೇಳ್ರತ್ತೆ ನೀವೇ ಹೇಳಿ. ಬೇಕಾದ್ರೆ ಬೇಜಾರಾದರೆ ನಾನು ತಪ್ಪಾದರೆ ಉಗಿರಿ ಉಗಿಸ್ಕೊತೀನಿ ನಾನು. ಇವಳು ನಮ್ಮ ಮನೇಲಿ ನಡೆಯೋ ವಿಷಯಗಳನ್ನ ಅಕ್ಕಪಕ್ಕದವ್ರಿಗೆಲ್ಲ ಹೇಳೋದಲ್ಲನೇ. ಇವತ್ತು ಕೈಲಿ ಬಾಯ್ಲಿ ಅಂತ ಮಾತಾಡಿ ನನ್ನ ಮನೆ ಅಂದ್ಲು, ನನ್ನ ಮನೆ ಕಡ್ದೋಗು, ಯಾಕಿದೀಯ ನೀನು, ಇರಬೇಡ ನೀನು, ನಾನು ಸಂಪಾದನೆ ಮಾಡಿರೋದು ಅಂತಿದ್ದಲ್ಲ, ಏನು ಮಾಡಕ್ಕೆ ಕರ್ಕೊಂಡು ಹೋದ್ಲತ್ತೆ, ಹಿಂಗೇನೊಳಗೆ ನಾಟಕ ಆಡೋದ್ಲು. ಇವತ್ತು ನಮ್ಮನ್ನ ಈ ಥರ ಬೀದಿ ಬಿಕಾರಿಗಳು ಮಾಡಿದ್ಲಲ್ಲ, ಏನು ಮಾಡ್ಬೇಕು ಹೇಳಿ.
ಅದಕ್ಕೆ ಬೀದಿ ಬಿಕಾರಿ ಯಾಕವ ಅದೇ ನೀನು? ನಾನಿಲ್ವಾ, ಮನೆ ಇಲ್ವಾ, 2 ಎಕರೆ ಜಮೀನು ಇಲ್ವಾ? ನಾನು ಅದಕ್ಕೆ ಹೇಳ್ತಿದ್ ನಾನು, ನೀವು ಆ ಜಮೀನುಗಳು ಆರಂಭ ಮಾಡ್ಕೊಂಡು ನಿಂತ್ಕೊಂಡ್ರಿ, ನಮ್ಮವ್ವ ಪಾಳ್ಬಿಟ್ರಿ. ನಾನೇನು ನನ್ನ ಮಗಳೇನು ಬಂದು ಬರ್ಸ್ಕೊತಿದ್ಲ ಆಸ್ತಿ ಬತ್ಕ ಹೇಳು? ನಿಮಗೆ ತಾನೇ ಯಾವತ್ತಿದ್ರು ನಾನು ಹೇಳಿ, ನೀವು ಅವತ್ತು ಎಲ್ಲ ಆರಂಭ ಬಿಡ್ಬೇಡಕ್ಕಲ್ಲ ಮಗ, ಅಲ್ಲಿ ಅಲ್ಲಿ ಮಾಡ್ಕೊಂಡು ಹೋಗು ನೀನು ಆರಂಭವ ಅಂದರೆ ಇವನೇ ತಾನೇ ಅಲ್ಲಾಡ್ನಿಲ್ಲ.
ಊರು ಸರಿಯಾಗಿದ್ದಿದ್ರೆ ನಮ್ಮ ಮನೇನೆ ಸರಿಯಾಗಿರೋದು. ಇಲ್ಲಿ ಬಿಟ್ಬಿಟ್ರು ಅಲ್ಲಿ ಆರಂಭ ಮಾಡಿ ಮಾಡಿ ಗಂಟು ಮಾಡೋಕ್ಕಾದ್ರು ಮಾಡಿ ಬಂಗವ ಏನಾರು ಮಾಡ್ಕೊಳ್ಳಿ. ಅಲ್ಲ ಕಣತೆ, ಯಾವ ಥರ ಬುದ್ಧಿ ಕಲ್ತಿದ್ದಾಳತ್ತೆ ಇವಳು. ಎಲ್ಲಾರ ನನ್ನ ಮಗ ಸ್ವಲ್ಪ ಚೆನ್ನಾಗಿರಲಿ, ಅವ್ರನ್ನ ಮುಂದೆ ಬಿಡೋದ, ನಾವು ಹಿಂದ್ಗಡೆ ನಿಂತ್ಕೊಳ್ಳೋದು ಅಂದಾನೆ ಬಿಟ್ಟು ಇವಳು ಇವತ್ತು ಏನು ನೆನ್ನೆ ಮನೆ ಮದುವೆ ಆಗಿರೋಳಂಗೆ ಇವಳು ಇವಳು ಅಂಬಾರಿ ಮೇಲೆ ಕುತ್ಕೋಬೇಕಾ, ಅಂಬಾರಿ ಮೇಲೆ ಕುತ್ಕೋಬೇಕತ್ತೆ. ಅದಕ್ಕೆ ನಾನು ತೀರ್ಮಾನ ಮಾಡ್ಕೊ ಬಂದೀನಿ ಕಣತೆ. ಅದೇನೇ ಕಷ್ಟ ಸುಖ ಆಗಲಿ ನಾನು ಅನ್ಭವಿಸ್ಕೊಂಡು ಇಲ್ಲೇ ಇರ್ತೀನಿ ಹೊರ್ತು ನಾನು ಯಾವುದೇ ಕಾರಣಕ್ಕೂ ಹೋಯ್ಕಿಲ್ಲ ನಾನು.
ಅಯ್ಯ ಹೋಗ್ಬೇಡ ನೀನು, ಹೋಗ್ಬೇಡಕ್ಕಂತಾಯಿ. ನಾನು ಅದನ್ನೇ ಅಲ್ವ ಹೇಳೋದು ನಿನಗೆ, ಯಾವುದೇ ಕಾರಣಕ್ಕೂ ಹೋಗ್ಬೇಡ, ಸುಮ್ಮನಿರು. ಯಾವತ್ತಿದ್ರು ನಿಂದು ನಿನ್ಗಿದ್ದೇ ಇರ್ತದೆ, ಸುಮ್ಮನಿರು. ಎಷ್ಟು ದಿವಸ ಇದ್ದಾರು ಇರಲಿ. ಅವನು ಹರೀಸ ಅವನೇನು ಅನ್ನಿಲ್ವಾ?
ಅವನೇನಂದನು ಕರ್ಕ ಬಂದನಲ್ಲ ಅವನುಗಳ ಸರಿ ಐತಿ. ಈಗ ನಾನು ಬಿಟ್ಟು ಬಂದಿದ್ದಕ್ಕೆ ಆರಾಮಾಗಿರ್ತಾರೆ, ಗಂಡು ಇರ್ತೀವಿ ಅಲ್ಲ. ಅವ್ರಿಗೇನು ಮಾನ ಮರುವುದಿಲ್ವತ್ತೆ ಅವಳಿಗೆ ಪ್ರೀತಿಗೆ.
ಕಾಣೆ ಕಣವ, ಕಾಣೆ ಕಾಣೆ. ನಿಜವಾಗ್ಲೂ ಅವ್ರು ಯಾವ ಥರದಲ್ಲಿ ಇದ್ದರು ಅಂತಾನೆ ನನಗೆ ಅರ್ಥ ಆಯ್ಕಿಲ್ಲ ಕಣ್ಮಗ. ನೀನು ಏನಾರು ಅನ್ಕೋ, ಭಾಳ ಬೇಜಾರು ನನಗೆ ಥೂ. ಅದೇ ಗೊತ್ತಾಯ್ಕಿಲ್ವಾ ಅವಳು ಏನು ಸುನೀತಾದ ಯಾವ ಬುದ್ಧಿ ಕಲ್ಸಿದಾಳು ಮಗಳಿಗೆ? ಅದೇ ಓಡ್ ಬಂದವಳಲ್ಲ, ಯಾವ ಬುದ್ಧಿ ಕಲ್ಸಿದಳು? ಹಂಗೆ ಅವಳು ಬುದ್ಧಿ ಕಲ್ಸಿರೋದವಳು.
ಕಲಿಸ್ತಾಳೆ ಕಲಿಸ್ತಾಳೆ ಅವಳು, ಬುದ್ಧಿ ಬೇರೆ.
ಸರಿ, ಏನಾರು ತಕೊಳ್ರವ ಹೋಗವ ಮಗ. ನಿಖಿತಾ ತಕವ ಏನಾರೇ ತಿನ್ನು, ಏನಾರು ಒಂಚೂರು ಒಟ್ಟಿಗೆ.
ಬೇಡ ಕಣಜ್ಜಿ, ಏನುವೆ.
ಯಾಕೆ ಸಪ್ಕಿದಿ? ಯಾಕೆ ನಾನಿಲ್ವಾ ನಿಮ್ಮ ಅಜ್ಜಿ? ಆ ಅಜ್ಜಿನೇ ಬೇಕಾ? ನಾನು ನಿಮ್ಮ ಅಜ್ಜಿ ಅಲ್ವಾ, ಯಾಕೆ ಸಪ್ಕಿದೀಯೇ?
ಅಯ್ಯೋ ಅಯ್ಯೋ, ಏನು ಆ ಅಜ್ಜಿ ಏನು ಹೊಸಿ ಆಸೆ ಮಾಡ್ತಿತ್ತಿಲ್ಲ, ಹೊಸಿ ಆಸೆ ಮಾಡ್ತಿಲ್ಲ. ಏನು ಮೊಮ್ಮಗಳು ಅನ್ಕೊಂಡು ತೊಡೆ ಮೇಲೆ ಕುಣ್ಸ್ಕೊಂಡು ನನ್ನ ಮೂಗಿನ ಕಂಡ್ರೆ ಆಯ್ತಿತ್ತಿಲ್ಲ ಅವಳಿಗೆ. ಕೈಯ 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 ನಾಳು ಫೋನ್ ಹಿಡ್ಕೊಂಡು ಕೂತ್ಕೋತಾಳೆ, ಅದು ಹಿಡ್ಕೊಂಡು ಕೂತ್ಕೋತಾಳೆ, ಇದು ಹಿಡ್ಕೊಂಡು ಕೂತ್ಕೋತಾಳೆ.
ಅಯ್ಯೋ ಅಲ್ಲೂ ಹೇಳ್ತಿದ್ಲು ಕಣವ, ಬುಂಡಮ್ಮನ ಕೊಟ್ಟೆಲ್ಲ ಒಪ್ಪಿಸ್ತಿದ್ಲು. ಎಷ್ಟೊತ್ತಿನಾದ್ರು ಫೋನಲ್ಲಿ ಅದು ಯಾರು ಕೊಟ್ಟಂಗೆ ಮಾತಾಡೋಳ ಕಾಣೆ ಮಾತಾಡ್ತಾಳೆ.
ಆಮೇಲಿಂದ ಎಷ್ಟೊತ್ತಿನ ರೂಮಿಗೆ ಸೇರ್ಕೊಬಿಟ್ರೆ ಉಂಡಜ್ಜಿ ತಿಂದಜ್ಜಿ ಅಂತ ಒಂಚೂರು ತಿರುಗಿ ನೋಡೋಕ್ಕಿಲ್ಲ. ಹಂಗೆ ಹಿಂಗೆ ಕಲಿಬಾರ್ದನೆ ಕಲ್ತದೆ ಅವನಂಗೆ ದುರಂಕರ್ವ ಹಂಗೆ ಹಿಂಗೆ ಅಂತ ಒಸಿ ಅಲ್ಲ ಕಣವ, ಒಸಿ ಅಲ್ಲ ನನಗೆ. ಯಪ್ಪ, ಯಾಕಾರು ಹಿಂಗೆ ನನ್ನ ಮಗಿನ ಜೀವನ ಹಾಳು ಮಾಡ್ತಿದ್ದಾಳೆ ಅಮ್ಮ ಅನ್ಸೋದು. ಏನಂತ ಹೇಳಕ್ಕದದ್ ನಾನು ಅಲ್ಲಿ ಮಾತಾಡೋದ? ಚಂದ ಅಂದ್ರೆ ಚೆನ್ನಾಗ ಚೆನ್ನ ಅನ್ಬೇಕು, ಇಲ್ಲಾಂದ್ರೆ ಅದು ಯಾಕೆ ಬೇಕು ನಮ್ಗೆ ಅನ್ಕೊಂಡು ನಾನು ಸುಮ್ಮನೆ ಹ್ಞೂ ಅನ್ಕೊಳ್ಳೋನು ಹೊರ್ತು ನನಗೆ ಅಷ್ಟೇ ಮನ್ಸು ನೋಯೋದು. ಅಲ್ಲಿ ಒಪ್ಪಿಸ್ತಿದ್ಲು ವೇಣುನ ಬಗ್ಗೆ. ಎಷ್ಟೊತ್ತಿನಲ್ಲಿ ಫೋನಲ್ಲಿ ಇಟ್ಕೊಂಡು ಇಟ್ಕೊಂಡು ಕೂತ್ಕೊತಾಳೆ, ಫೋನ್ ಸಾರ್ತವ ಅಂತ ಎಲ್ಲ ಒಪ್ಪಿಸ್ತಿದ್ಲು.
ನೋಡಿದ್ರಿ ನಮ್ಮವ್ವ ಆಸೆಗಳು ಅಂತಿದ್ದಲ್ಲಿ ನೋಡ್ದೆ ಈಗ.
ಈಗ ಅವೆಲ್ಲ ಯಾಕೆ ಸುಮ್ಮ ಕೂತ್ಕೋತಾಗೆ? ಈಗ ನಡಿ ಹೋಗೋದಾತಾಗೆ, ಏನು ಹಿಂಗೆ ತಲೆ ತಿಂದೀಯ ಈಗ? ಈಗ ಹಿಂದ್ಲು ಮುಂದ್ಲದೆಲ್ಲ ಯಾಕೆ? ಏನಾರು ಮಾತಾಡ್ಕೊಳ್ಳಿ ನಡಿಯತ್ತಾಗೆ. ಇನ್ನೇನು ಮಾಡೋಕ್ಕಾಗ್ತದ್ದು ನಮ್ಗೆ ಆಚಾರಕ್ಕೆ? ಇನ್ನೇನು ಮಾಡೋಕ್ಕಿದ್ದದು ಹೇಳು? ಈಗ ನನಗೂ ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡೆದ್ಲು, ಹೊಡ್ಸ್ಕೊಳ್ಳೇಬೇಕು. ಅವ್ಳು ಅವಳ ಮನೆಗೆ ಹೋಗಿ ತಪ್ಪಿಗೆ ನಾವು ಹೊಡ್ಸ್ಕೊಳ್ಳೇಬೇಕು ಈಗ.
ಹೆಂಗ್ಲ ಹೊಡೆದ್ಲು ಅವಳು? ನಾನೇ ನನ್ನ ಮಗಿಗೆ ಒಂದೇ ಹೊಡಿದಂಗೆ ಸಾಕಿದೆ ನಾನು. ನನ್ನ ಮಗ ಅಲ್ಲ ಅಂತ ನಾನು ಎತ್ತಿಲ್ಲ ಅಂತ ಗೊತ್ತಿರುವೆ ನಾನು. ನನ್ನ ಮಗನಿಗೆ ಒಂದೇ ಏಟ ಹೊಡೆದು ಸಾಕಿಲ್ಲ. ಅವಳು ಹೆಂಗೆ ಹೊಡೆದ್ಲು ಅವಳು? ಗುರ್ಸಾಟಿ ಹೆಂಗೆ ಹೊಡೆದ್ಲು ಅವಳು? ಅವಳು ಎತ್ತಿಗೆ ಬೆಂಕಿ ಕಾಳನ್ನ
ಹಿಡ್ಕೊಂಡು ಎಲ್ದಾಡ್ಕೊಂಡು ಹೊಡೆದಿರೋದು ಕಣತೆ ಕತ್ಲು ಪಟ್ಟಿ ಹಿಡ್ಕೊಂಡು. ಹೊಡಿಲಿ ಹೊಡಿಲಿ, ಇವ್ರು ಹೊಡಿಬೇಕಂತ ಸುಮ್ಕಿರೋ ಅವ್ವ ಅವ್ವ ಅನ್ಕೊಂಡು ಪರ ವಹಿಸ್ಕೊ ಹೋಯ್ತಿದ್ರಲ್ಲ. ಅದಕ್ಕೆ ನಾನು ಏನು ಮಾಡಿದ್ರು ಈಗ ಕೊಡು ನಮ್ಮ ಅವ್ವನಿಗೆ, ಕೊಡು ನಮ್ಮ ಅವ್ವನಿಗೆ ಅಂತಿದ್ರಲ್ಲ, ಅದಕ್ಕೆ ಸರಿಯಾಗಿ ಮಾಡಿದ್ಲುಕ ಸುಮ್ಕಿರಿ.
ಇವಾಗ ಇವನು ಬುದ್ಧಿ ಕಲ್ತಿ ಅವಳನ್ನ ಬಿಗಿಯಾಗಿರ್ಸ್ಬೋದಾಗಿತ್ತು. ಇವನೇ ಸರಿ ಇಲ್ಲ ಕಥ ಹಾಕು, ಇವನೇ ಸರಿ ಇಲ್ಲ ಕಣ. ಇನ್ಮೇಲೆ ಹೇಳ್ತೀನಿ ಕೇಳ್ಕೊಳ್ಳಿ, ನಡ್ರಿ ಊರಿಗೆ ಹೋಗದ. 2 ಎಕರೆ ಜಮೀನಿಲ್ವ, ಆರಂಭ ಮಾಡ್ಕೊಂಡು ನೆಮ್ಮದಿಯಾಗಿ ಇರೋದ್ ಕಲೀರಿ ನೀವು. ಯಾವುದೇ ಕಾರಣಕ್ಕೂ ಇನ್ನು ಅವಳ ಮನೆ ಬಾಗ್ಲಿಗೆ ಹೋಗಬೇಡಿ ನೀವು.
ಇತ್ತು ನಾನು ಸತ್ತಿ ಮನೆಗೇನೆ ನೀನು ಒಯ್ಕಿರ ಕಣತೆ. ಅಷ್ಟೆಲ್ಲ ಅವಮಾನ ಮಾಡಿಸ್ಕೊ ಬಂದ್ಮೇಲೆ ತಿರ್ಗಾ ಹೋದ್ರೆ ನಾನು ಮನ್ಸೇ ಇದನ್ನತ್ತೆ ನಾನು.
ಹೋಗ್ಬೇಡ ಹೋಗ್ಬೇಡ, ನಡ್ರಿ ಈಗ. ಅವು ಏನು ಬೇಡ ಅಂತಿರಲ್ಲ, ತಗೋ ಹೋಗದ.
ನಡೀರಿ ಮೊದಲು ಊರು ಸೇರ್ಕೊಳ್ಳೋದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.